ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಮಹಾವಿಷ್ಣುದೇವರ ಅವತಾರಗಳಲ್ಲಿಯೇ ರಾಮಾವತಾರ ಮತ್ತು ಕೃಷ್ಣಾವತಾರ ಬಹಳ ಪ್ರಮುಖವಾದುವಾಗಿವೆ. ಮಹಾವಿಷ್ಣುದೇವರ ಏಳನೆಯ ಅವತಾರವೇ ರಾಮಾವತಾರ. ರಾಮದೇವರನ್ನು ಪರಿಪೂರ್ಣ ವ್ಯಕ್ತಿ ಎಂದು ಕರೆಯಲಾಗುತ್ತದೆ. ಸದ್ಗುಣವಂತ, ಸದಾಚಾರವಂತ, ವೀರ, ಸತ್ಯವಾದಿ, ಧರ್ಮಜ್ಞ, ಮೃದುಭಾಷಿ, ದಯಾವಂತ, ಪ್ರಜಾಪರಿಪಾಲಕ, ವಿನಯಶೀಲ, ಏಕಪತ್ನಿ ವ್ರತಸ್ಥ, ಹೀಗೆ ಹೇಳುತ್ತಾ ಹೊರಟರೆ ಪ್ರಭು ಶ್ರೀರಾಮಚಂದ್ರರ ಗುಣಗಾನ ಮುಗಿಯುವುದೇ ಇಲ್ಲ. ಎಲ್ಲರನ್ನೂ ಕಾಪಾಡುವ, ರಕ್ಷಿಸುವ ನಾಮವೇ ರಾಮನಾಮ. ಒಮ್ಮೆ ಪಾರ್ವತಿ ದೇವಿ ತಮ್ಮ ಪತಿಯಾದ ಶಿವಪರಮಾತ್ಮರನ್ನು ಕುರಿತು ಜ್ಞಾನವಂತರು ಪಂಡಿತರು ವಿಷ್ಣು ಸಹಸ್ರನಾಮವನ್ನು ಓದುತ್ತಾರೆ. ಆದರೆ ಪಾಮರರು, ಬುದ್ಧಿ ಇಲ್ಲದವರು, ಜಾಸ್ತಿ ಓದದೇ ಇರುವವರು ಹೇಗೆ ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಬೇಕು ಎಂದು ಕೇಳುತ್ತಾರೆ. ಅದಕ್ಕೆ ಉತ್ತರವಾಗಿ ಶಿವಪರಮಾತ್ಮರು ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಎನ್ನುತ್ತಾರೆ. ಅಂದರೆ ರಾಮ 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 ಎಂದು ಮೂರು ಬಾರಿ ಹೇಳಿದರೂ ಸಾಕು, ವಿಷ್ಣು ಸಹಸ್ರನಾಮವನ್ನು ಪಠಣ ಮಾಡಿದಷ್ಟೇ ಪುಣ್ಯ ನಮ್ಮದಾಗುತ್ತದೆ ಎಂದರ್ಥ. ಇಂತಹ ಅತ್ಯದ್ಭುತ ಶಕ್ತಿ ಶ್ರೀರಾಮನಾಮಕ್ಕಿದೆ. ಇಂತಹ ಪ್ರಭು ಶ್ರೀರಾಮಚಂದ್ರರನ್ನು ಭಕ್ತಿ ಭಾವದಿಂದ ನೆನೆದು ಪೂಜಿಸಿ ಆಚರಿಸುವಂತಹ ಹಬ್ಬವೇ ಶ್ರೀರಾಮನವಮಿ. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ದಿನದಂದು ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ಈ ಭೂಮಿಯಲ್ಲಿ ದುಷ್ಟರ ಸಂಹಾರಕ್ಕಾಗಿ ಅಧರ್ಮವನ್ನು ನಾಶಗೊಳಿಸಿ ಧರ್ಮವನ್ನು ಸಂಸ್ಥಾಪನೆಗೊಳಿಸುವುದಕ್ಕಾಗಿಯೇ ಮಹಾವಿಷ್ಣುದೇವರು ಪ್ರಭು ಶ್ರೀರಾಮಚಂದ್ರರಾಗಿ ಅಯೋಧ್ಯೆಯಲ್ಲಿ ಜನ್ಮ ತಾಳಿದಂತಹ ಸುದಿನವಿದು. ಹಾಗಾಗಿಯೇ ಹಿಂದೂಗಳಾದ ನಮ್ಮ ಪಾಲಿಗೆ ಬಹಳ ಪ್ರಮುಖವಾದ ಹಬ್ಬ ಶ್ರೀರಾಮನವಮಿ. ಈ ವರ್ಷದ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ರಾಮನವಮಿ ಹಬ್ಬವನ್ನು ಏಪ್ರಿಲ್ ಆರು ರವಿವಾರದಂದು ಆಚರಣೆ ಮಾಡಲಾಗುತ್ತಲಿದೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಶ್ರೀರಾಮನವಮಿಯ ಪೌರಾಣಿಕ ಹಿನ್ನೆಲೆ ಏನು, ಈ ಹಬ್ಬವನ್ನು ಆಚರಿಸುವುದು ಹೇಗೆ ಎಂಬುದರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ಬಿತ್ತರಿಸುವವರಿದ್ದೇವೆ. ಶ್ರೀರಾಮನವಮಿಯ ಪೌರಾಣಿಕ ಹಿನ್ನೆಲೆ. ತ್ರೇತಾಯುಗದಲ್ಲಿ ಅಯೋಧ್ಯೆಯ ರಾಜರಾದ ದಶರಥ ಮಹಾರಾಜರಿಗೆ ಕೌಸಲ್ಯ, ಕೈಕೇಯಿ, ಸುಮಿತ್ರಾ ಎಂಬ ಮೂರು ಜನ ಪತ್ನಿಯರಿರುತ್ತಾರೆ. ಬಹಳ ವರ್ಷಗಳು ಕಳೆದರೂ ಸಹ ಮೂರು ಜನ ಪತ್ನಿಯರಿಗೆ ಮಕ್ಕಳಾಗಿರುವುದಿಲ್ಲ. ಇದರಿಂದ ಚಿಂತಾಕ್ರಾಂತರಾದಂತಹ ರಾಜ ದಶರಥರು ಇದಕ್ಕೆ ಪರಿಹಾರವೇನು ಎಂದು ವಶಿಷ್ಠ ಮುನಿಗಳಲ್ಲಿ ಕೇಳುತ್ತಾರೆ. ಇದಕ್ಕೆ ಉತ್ತರವಾಗಿ ವಶಿಷ್ಠರು ಪುತ್ರಕಾಮಿಷ್ಟಿ ಯಾಗವನ್ನು ಮಾಡುವಂತೆ ಸಲಹೆಯನ್ನು ನೀಡುತ್ತಾರೆ.
ವಶಿಷ್ಠರ ಸಲಹೆಯಂತೆ ದಶರಥ ಮಹಾರಾಜರು ಪುತ್ರಕಾಮೇಷ್ಟಿ ಯಾಗವನ್ನು ಕೈಗೊಳ್ಳುತ್ತಾರೆ. ಈ ಯಜ್ಞದಿಂದ ಸಂತುಷ್ಟರಾದ ಅಗ್ನಿದೇವರು ಯಜ್ಞಕುಂಡದಿಂದ ದಿವ್ಯ ಪಾಯಸದ ಪಾತ್ರೆಯೊಂದಿಗೆ ಕಾಣಿಸಿಕೊಳ್ಳುತ್ತಾರೆ. ರಾಜ ದಶರಥರು ಈ ಪಾಯಸವನ್ನು ತಮ್ಮ ಮೂರು ಪತ್ನಿಯರಿಗೆ ವಿತರಣೆ ಮಾಡುತ್ತಾರೆ. ಇದಾದ ನಂತರವೇ ಕೌಸಲ್ಯಗೆ ಪ್ರಭು ಶ್ರೀರಾಮಚಂದ್ರರು, ಕೈಕೇಯಿಗೆ ಭರತ ಹಾಗೂ ಸುಮಿತ್ರೆಗೆ ಲಕ್ಷ್ಮಣ ಶತ್ರುಘ್ನರು ಪುತ್ರರಾಗಿ ಜನಿಸುತ್ತಾರೆ. ಐದು ಉಚ್ಚ ಗ್ರಹಗಳು ಇರುವಂತಹ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ಮಧ್ಯಾಹ್ನ ಪುನರ್ವಸು ನಕ್ಷತ್ರ ಕರ್ಕಾಟಕ ಲಗ್ನದಲ್ಲಿ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರರ ಜನನವಾಗುತ್ತದೆ. ಪ್ರಭು ಶ್ರೀರಾಮಚಂದ್ರರು ಅವತರಿಸಿದ ಈ ಸುದಿನವನ್ನೇ ಶ್ರೀರಾಮನವಮಿ ಹಬ್ಬವಾಗಿ ನಮ್ಮ ದೇಶದಾದ್ಯಂತ ಆಚರಣೆ ಮಾಡಲಾಗುತ್ತದೆ. ಶ್ರೀರಾಮನವಮಿಯ ಆಚರಣೆಯ ಮಹತ್ವ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೇವಾನುದೇವತೆಗಳು ಅವತಾರ ತಾಳಿದಂತಹ ದಿನಗಳಂದು ಈ ಭೂಮಿಯ ಮೇಲೆ ಅವರ ದೈವೀ ತತ್ವಗಳು ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯನಿರತವಾಗಿರುತ್ತವೆ. ಹಾಗೆಯೇ ಶ್ರೀರಾಮನವಮಿ ಎಂದು ಈ ಭೂಮಿಯ ಮೇಲೆ ಪ್ರಭು ಶ್ರೀರಾಮಚಂದ್ರರ ತತ್ವಗಳು ಬೇರೆ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತವೆ. ಹೀಗಾಗಿಯೇ ರಾಮನವಮಿ ಎಂದು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎಂಬ ನಾಮಜಪವನ್ನು ಮಾಡುವುದರಿಂದ ಹಾಗೂ ಪ್ರಭು ಶ್ರೀರಾಮಚಂದ್ರರ ಉಪಾಸನೆಗಳನ್ನು ಮಾಡುವುದರಿಂದ ಶ್ರೀರಾಮ ತತ್ವದ ಲಾಭವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪಡೆದುಕೊಳ್ಳಬಹುದು. ಈ ದಿನ ಪ್ರಭು ಶ್ರೀರಾಮಚಂದ್ರರನ್ನು ಪೂಜೆ ಮಾಡಿದರೆ ಕೆಟ್ಟ ಶಕ್ತಿಗಳೆಲ್ಲ ನಿವಾರಣೆಯಾಗಿ ಭೂಮಿಯ ಮೇಲೆ ದೈವಿಕ ಶಕ್ತಿ ನೆಲೆ ನಿಲ್ಲುತ್ತದೆ. ಶ್ರೀರಾಮನವಮಿಯನ್ನು ಹೇಗೆ ಆಚರಿಸಬೇಕು? ಶ್ರೀರಾಮನವಮಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ನಂತರ ಶುಚಿರ್ಭೂತರಾಗಿ ಹಳದಿ ಬಣ್ಣದ ವಸ್ತ್ರವನ್ನು ತೊಡಬೇಕು. ಆಗಸದಲ್ಲಿ ಉದಯಿಸುತ್ತಿರುವ ಸೂರ್ಯದೇವನಿಗೆ ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಹಬ್ಬದ ಆಚರಣೆಗಳು ಪ್ರಾರಂಭಗೊಳ್ಳುತ್ತವೆ. ಪ್ರಭು ಶ್ರೀರಾಮಚಂದ್ರರು ಸೂರ್ಯವಂಶದಲ್ಲಿ ಜನಿಸಿದವರು. ಹಾಗಾಗಿಯೇ ಶಕ್ತಿಯ ಪ್ರತೀಕವಾಗಿರುವ ಸೂರ್ಯದೇವನ ಆರಾಧನೆ ಶ್ರೀರಾಮನವಮಿ ಎಂದು ಮುಖ್ಯವಾಗಿರುತ್ತದೆ. ನಂತರ ಪೂಜಾ ಕೋಣೆಯನ್ನು ಗಂಗಾಜಲದಿಂದ ಶುಚಿಗೊಳಿಸಿ ಒಂದು ಮರದ ಪೀಠವನ್ನು ತೆಗೆದುಕೊಂಡು ಅದರ ಮೇಲೆ ಕೆಂಪು ಬಟ್ಟೆಯನ್ನು ಹರಡಿ ನಂತರ ಆ ಪೀಠದ ಮೇಲೆ ರಾಮ ಪರಿವಾರದ ವಿಗ್ರಹವನ್ನು ಸ್ಥಾಪಿಸಿ ಪೂಜೆಯನ್ನು ಸಲ್ಲಿಸಬೇಕು. ಶ್ರೀರಾಮಚಂದ್ರರಿಗೆ ತುಳಸಿ ಎಂದರೆ ಬಹಳ ಇಷ್ಟ. ಹಾಗಾಗಿಯೇ ಪೂಜೆಯ ಸಮಯದಲ್ಲಿ ತುಳಸಿಯನ್ನು ಬಳಸುವುದು ಅತ್ಯಗತ್ಯ. ನೂರ ಎಂಟು ತುಳಸಿ ಎಲೆಗಳ ಹಾರವನ್ನು ಮಾಡಿ ಪ್ರಭು ಶ್ರೀರಾಮಚಂದ್ರರಿಗೆ ಅರ್ಪಣೆ ಮಾಡುವುದು ಬಹಳ ಶ್ರೇಯಸ್ಕರ. ಕೆಲವು ಭಕ್ತಾದಿಗಳು ಬಾಲರಾಮರ ಸಣ್ಣ ಪ್ರತಿಮೆಯನ್ನು ತೆಗೆದುಕೊಂಡು ಅದಕ್ಕೆ ಅಭಿಷೇಕವನ್ನು ಮಾಡುತ್ತಾರೆ. ತದನಂತರ ವಸ್ತ್ರಗಳನ್ನು ತೊಡಿಸಿ ತೊಟ್ಟಿಲಿನಲ್ಲಿ ಇಟ್ಟು ತೂಗಿ ಆರತಿಯನ್ನು ಮಾಡುವುದರ ಮೂಲಕ ಪ್ರಭು ಶ್ರೀರಾಮಚಂದ್ರರನ್ನು ಪೂಜಿಸುತ್ತಾರೆ.
ಪೂಜೆಯ ಅವಧಿಯಲ್ಲಿ ರಾಮಚಾಲೀಸ, ರಾಮಸ್ತೋತ್ರ, ರಾಮರಕ್ಷಾ ಸ್ತೋತ್ರ, ರಾಮತಾರಕ ಮಂತ್ರಗಳನ್ನು ಜಪಿಸಲಾಗುತ್ತದೆ. ಪಾನಕ, ಕೋಸುಂಬರಿ, ಮಜ್ಜಿಗೆ, ಹಣ್ಣುಗಳು ಮತ್ತು ಪಾಯಸ ಮುಂತಾದವುಗಳನ್ನು ನೈವೇದ್ಯವನ್ನಾಗಿ ಮಾಡಿ ಕೊನೆಯಲ್ಲಿ ಮಂಗಳಾರತಿಯನ್ನು ಮಾಡಲಾಗುತ್ತದೆ. ರಾಮನವಮಿ ಎಂದು ಉಪವಾಸ ಮಾಡಿದರೆ ಬಹಳ ಶ್ರೇಷ್ಠ. ಕೆಲವರು ನಿರಾಹಾರ ಉಪವಾಸವನ್ನು ಮಾಡಿದರೆ ಮತ್ತು ಹಲವರು ನೀರು ಮತ್ತು ಹಣ್ಣುಗಳನ್ನು ಮಾತ್ರ ಸ್ವೀಕರಿಸಿ ಸೌಮ್ಯವಾದ ಉಪವಾಸವನ್ನು ಕೈಗೊಳ್ಳುತ್ತಾರೆ. ರಾಮನವಮಿ ಎಂದು ಉಪವಾಸವನ್ನು ಆಚರಣೆ ಮಾಡುವುದರಿಂದ ಸಂತೋಷ, ಸಮೃದ್ಧಿ ಮತ್ತು ಶಾಂತಿಯನ್ನು ಪಡೆದುಕೊಳ್ಳಬಹುದು. ಅಷ್ಟು ಮಾತ್ರವಲ್ಲದೆ ಪ್ರಭು ಶ್ರೀರಾಮಚಂದ್ರರ ಆಶೀರ್ವಾದವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದು. ಪ್ರಭು ಶ್ರೀರಾಮಚಂದ್ರರ ಜನನ ದಿನವಾದ ರಾಮನವಮಿಯ ದಿನ ರಾಮಚರಿತಮಾನಸ ಹಾಗೂ ರಾಮಾಯಣ ಬಾಲಕಾಂಡವನ್ನು ಪಠಣ ಮಾಡುವುದು ಬಹಳ ಒಳ್ಳೆಯ ಫಲಗಳನ್ನು ನೀಡುತ್ತದೆ. ರಾಮನವಮಿಯ ದಿನ ರಾಮನಾಮವನ್ನು ಬರೆದರೆ ಅತಿ ಉತ್ತಮ. ಈ ದಿನ ಕನಿಷ್ಠ ಪಕ್ಷ ಒಂಬತ್ತು ರಾಮನಾಮವನ್ನಾದರೂ ಬರೆಯಬೇಕು ಎಂದು ಹಿರಿಯರು ಹೇಳುತ್ತಾರೆ. ರಾಮ, ಶ್ರೀರಾಮ, ಶ್ರೀರಾಮ ಜಯರಾಮ, ಶ್ರೀರಾಮ ಜಯರಾಮ ಜಯ ಜಯ ರಾಮ ಮೊದಲಾದ ನಾಮಗಳನ್ನು ನಾವು ಬರೆಯಬಹುದು. ಅದರಲ್ಲೂ ವಿಶೇಷವಾಗಿ ಮಕ್ಕಳು ರಾಮನಾಮವನ್ನು ಬರೆದರೆ ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆ ಕಾಯ್ದುಕೊಳ್ಳಲು ಅವರಿಗೆ ಸಹಕಾರಿಯಾಗುತ್ತದೆ. ದೇವಾಲಯಗಳಲ್ಲಿ ಆಚರಣೆ. ನಮ್ಮ ಭಾರತ ದೇಶದಾದ್ಯಂತ ಬಹಳಷ್ಟು ಶ್ರೀರಾಮ ದೇವಾಲಯಗಳಿದ್ದು, ರಾಮನವಮಿಯನ್ನು ಎಲ್ಲ ದೇವಾಲಯಗಳಲ್ಲೂ ಒಂಬತ್ತು ದಿನಗಳ ಕಾಲ ಉತ್ಸವದಂತೆ ಆಚರಿಸಲಾಗುತ್ತದೆ. ಚೈತ್ರ ಶುಕ್ಲ ಪಾಡ್ಯದಿಂದ ಒಂಬತ್ತು ದಿನಗಳ ಕಾಲ ಈ ಉತ್ಸವ ನಡೆಯುತ್ತದೆ. ಪ್ರತಿನಿತ್ಯ ಹರಿಕತೆ, ಸಂಗೀತೋತ್ಸವ, ಭಜನೆ, ಯಕ್ಷಗಾನಗಳಂತಹ ಬಗೆ ಬಗೆಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿರುತ್ತದೆ. ಶ್ರೀರಾಮನವಮಿಯ ದಿನ ಪ್ರಭು ಶ್ರೀರಾಮಚಂದ್ರರ ಪಟ್ಟಾಭಿಷೇಕವನ್ನು ಮಾಡಿ ಹಬ್ಬವನ್ನು ಪೂರ್ಣಗೊಳಿಸಲಾಗುತ್ತದೆ. ರಾಮನವಮಿ ಎಂದು ಹಲವು ದೇಗುಲಗಳಲ್ಲಿ ಶ್ರೀರಾಮ ಸೀತಾ ಕಲ್ಯಾಣೋತ್ಸವವನ್ನು ಸಹ ಆಯೋಜಿಸಿರಲಾಗಿರುತ್ತದೆ. ರಾಮನವಮಿಯಂದು ಸಾಯಂಕಾಲ ರಾಮ, ಲಕ್ಷ್ಮಣ, ಸೀತೆ ಹಾಗೂ ಆಂಜನೇಯ ಸ್ವಾಮಿಯವರ ವಿಗ್ರಹಗಳನ್ನು ರಥದಲ್ಲಿ ಕುಳ್ಳರಿಸಿ ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಗುತ್ತದೆ. ನೆರೆದವರಿಗೆಲ್ಲ ಪಾನಕ, ಕೋಸಂಬರಿ ಹಾಗೂ ಮಜ್ಜಿಗೆಗಳನ್ನು ವಿತರಿಸಲಾಗುತ್ತದೆ. ಭೂಮಿಯಲ್ಲಿ ರಾಮದೇವರ ಆಳ್ವಿಕೆಯ ಸಮಯದಲ್ಲಿದ್ದಂತಹ ಶಾಂತಿ ಸೌಹಾರ್ದತೆಯನ್ನು ರಾಮದೇವರ ಮೆರವಣಿಗೆ ನಮಗೆ ನೆನಪಿಸುತ್ತದೆ. ಶ್ರೀರಾಮನವಮಿ ಬಹಳ ಸರಳವಾದ ಹಬ್ಬ. ಈ ಹಬ್ಬವನ್ನು ಆಚರಿಸಲು ಬಹಳ ಪರಿಕರಣಗಳು ಬೇಕಾಗಿರುವುದಿಲ್ಲ. ರಾಮನಾಮವನ್ನು ಪಠಣ ಮಾಡುತ್ತಾ ರಾಮಪೂಜೆಯನ್ನು ಸರಳವಾಗಿ ಮಾಡಿದರೂ ಸಹ ಪ್ರಭು ಶ್ರೀರಾಮಚಂದ್ರರು ಸದಾ ನಮ್ಮನ್ನು ಸಂರಕ್ಷಿಸಿ ಕಾಪಾಡುತ್ತಾರೆ. ರಾಮನವಮಿಯ ಪ್ರಮುಖ ಉದ್ದೇಶವೆಂದರೆ ಈ ಭೂವಸುಂದರೆಯಲ್ಲಿರುವ ಪ್ರತಿಯೊಬ್ಬ ಮನುಷ್ಯನೂ ಸಹ ಪ್ರಭು ಶ್ರೀರಾಮಚಂದ್ರರ ಆದರ್ಶ ಗುಣಗಳನ್ನು ತನ್ನಲ್ಲಿ ಬೆಳೆಸಿಕೊಳ್ಳಬೇಕು ಎಂಬುದಾಗಿದೆ.
ಆತ್ಮೀಯ ವೀಕ್ಷಕರೇ, ರಾಮನವಮಿ ಮತ್ತು ಪ್ರಭು ಶ್ರೀರಾಮಚಂದ್ರರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.